Hi friends, welcome to my channel. ನನ್ನ ಚಾನಲ್ ನೇಮ್ ಬಂದು Dhakshayini vlogs ಅಂತ. ಯಾರು ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅದ್ರ ಮೇಲೆ ಹಾಲ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡ್ಬೋದು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಸಂಡೇ, ಹೊರ್ಗಡೆ ಹೋಗೋ ಏನು ಪ್ಲ್ಯಾನಿಂಗ್ ಏನೂ ಇಲ್ಲ. ಇನ್ನು ಇವತ್ತು ಗ್ರಹಣ ಬೇರೆ ಇದೆ, ಹಾಗಾಗಿ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಬೇಕು. ನೈಟ್ ಇರೋದ್ರಿಂದ ಮತ್ತು ಮನೆ ಕ್ಲೀನಿಂಗ್ ಮಾಡೋನು ತುಂಬ ದಿನ ಆಗೋಗಿದೆ. ಲಾಗು ಅದು ಇದು ವಿಡಿಯೋ, ಲೈವ್ ವಿಡಿಯೋ ಅಂದ್ಕೊಂಡು ಅದು ಇದು ಕೆಲಸಗಳಿಗೆ ಟೈಮ್ ಕೊಡೋದಕ್ಕಾಗ್ತಾಯಿಲ್ಲ. ನಮ್ಮಮ್ಮ ಹತ್ರ ಬೇರೆ ಚೆನ್ನಾಗಿ ಬೈಸ್ಕೊಂಡಿದ್ದಾಗಿದೆ. ಅದು ಇದು ಮಾಡ್ಕೊಂಡಿರ್ತೀಯ, ಯಾರೋ ಮಾಡ್ತಾರೆ ಯಾರೋ ಬಿಡ್ತಾರೆ ಅಂದ್ಬಿಟ್ಟು ನೋಡಿಕೊಂಡು ನಿನಗೆ ನೀನು ಟೈಮ್ ಕೊಡ್ಕೋ, ಫಸ್ಟ್ ಮನೆ ನೋಡ್ಕೋ, ಆಮೇಲೆ ಬೇರೆ ಎಲ್ಲ ಅಂದ್ಬಿಟ್ಟು ನಿನ್ನೆ ನೈಟು ಚೆನ್ನಾಗಿ ಬೈದಿದ್ದಾರೆ. ಅವ್ರ ಹತ್ರ ಬೈಸ್ಕೊಂಡಿದ್ದಾಗಿದೆ. ನಾ ಇವತ್ತು ಬೆಳಗ್ಗೆಗೆ ತರಕಾರಿ ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಈ ರೀತಿ ಒಂದು ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಅಂದರೆ ಕೆಲವ್ರಿಗೆ ತುಂಬಾ ಅಲರ್ಜಿ ಇರುತ್ತೆ, ಬಟ್ ನಾನು ಮಾಡೋ ಥರ ಒಂದು ಸಲ ಮಾಡಿ ತಿಂದು ನೋಡಿ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಇನ್ನು ನನ್ನ ಮಗಳಿಗೆ ಬೇರೆ ನಾಳೆ ಟೆಸ್ಟ್ ಇದೆ, ಅವಳಿಗೆ ಓದ್ಕೊಡ್ಬೇಕು, ಆ ತಲೆಗೆಲ್ಲ ಎಣ್ಣೆ ಹಚ್ಚಬೇಕು, ಅವಳನ್ನ ನೋಡ್ಕೊಬೇಕು. ಇವತ್ತು ಅದು ಇದು ಮನೆ ಕೆಲಸಗಳೇ ಆಗೋಗುತ್ತೆ, ಹೊರ್ಗಡೆ ಹೋಗೋ ಪ್ಲ್ಯಾನಿಂಗ್ ಏನೂ ಇರಲ್ಲ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಏನೇನು ಮಾಡಿದೆ ಅಂದ್ಬಿಟ್ಟು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವೀಡಿಯೋಸ್ ಮಾಡೋದು ಕಮ್ಮಿ ಆಗಿದೆ ಲೈವ್ ಮಾಡ್ಕೊಂಡಿರೋದ್ರಿಂದ, ಹಾಗಾಗಿ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಮಾಡಿದ್ದೀನಿ, ಇವತ್ತು ಮಾಡಬೇಕಂತಲೇ ಮಾಡ್ಕೊತಾ ಇದ್ದೀನಿ. ಸ್ಪೆಷಲ್ ಗಿಷಲ್ ಏನೂ ಇಲ್ಲ, ನಾನ್ ವೆಜ್ ಏನೂ ತಿನ್ನಲ್ಲ ಅಲ್ಲ ನಮಗೆ. ಸೊ ಇವತ್ತು ಫುಲ್ ಮನೆ ಕ್ಲೀನ್ ಮಾಡಬೇಕು, ಅದೇನೆ ಪ್ರತಿಯೊಂದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ತರಕಾರಿ ಉಪ್ಪಿಟ್ಟು ಮಾಡ್ಕೊಳ್ಳೋದಕ್ಕೆ ನಾನು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು, ಮೆಣಸಿಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ ಈ ಥರ ಉಪ್ಪಿಟ್ಟು. ತರಕಾರಿ ಎಲ್ಲ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ಅದು ಉಪ್ಪಿಟ್ಟು ತಿನ್ನೋರಿಗೆ ಕಷ್ಟ ಅನ್ಸೋರಿಗೆಲ್ಲ ಉಪ್ಪಿಟ್ಟನ್ನ ಆರಾಮಾಗಿ ತಿನ್ಬೋದು. ಫಸ್ಟು ಒಂದು ಬಾಣಲಿಯಲ್ಲಿ ರವೆ ಹಾಕ್ಕೊಂಡು, ಬನ್ಸಿ ರವೆ ನಾನು ಯೂಸ್ ಮಾಡ್ತಾ ಇರೋದು. ಆದಷ್ಟು ಬನ್ಸಿ ರವೆ ಎಲ್ಲ ಉಪ್ಪಿಟ್ಟು ಮಾಡಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಮತ್ತು ಉಡಿ ಉಡಿಯಾಗೂ ಇರುತ್ತೆ. ರವೆನ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೀವು ರವೆನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರೋ ಉಪ್ಪಿಟ್ಟು ಅಷ್ಟೇ ರುಚಿಯಾಗಿ ಬರುತ್ತೆ. ನೀವು ಇದರಲ್ಲೇ ಮಾಡ್ಕೊಳ್ಳೋ ವ್ಯತ್ಯಾಸ. ಅದಕ್ಕೆ ಕೆಲವರು ಉಪ್ಪಿಟ್ಟನ್ನ ತಿನ್ನಲ್ಲ, ಅದು ಅಂಟಂಟಾಗಿರುತ್ತೆ, ಚೆನ್ನಾಗಿರಲ್ಲ, ಅದಕ್ಕೆ ಉಪ್ಪಿಟ್ಟು ತಿನ್ನೋಕ್ಕೆ ಯಾರೂ ಇಷ್ಟಪಡಲ್ಲ. ಈ ರೀತಿ ಮಾಡ್ಕೊತೀನಿ. ರವೆ ಹುರ್ಕೊಂಡಿದ್ದಾಯಿತು ಚೆನ್ನಾಗಿ. ಇವಾಗ ಒಂದು ಬಾಣಲಿಯಲ್ಲಿ ಕ್ಲೀನಾಗಿ ಒಂದು ಎಷ್ಟು ಬೇಕೋ ಅಷ್ಟು ಎಣ್ಣೆ, ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟಿಗೆ. ನಾನೊಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಕಡಲೆಬೇಳೆ ಬ್ರೌನ್ ಆಗಬೇಕು. ಮತ್ತು ಇವಾಗ ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಒಣಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಾನು ರುಚಿಗಷ್ಟೇ. ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ, ಒಣಮೆಣ್ಸಿಕಾಯಿ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕು ಅದನ್ನು ಹಾಕ್ಕೊಳ್ಳಿ. ಈರುಳ್ಳಿ ಮೆಣ್ಸಿಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬ್ರೌನ್ ಆಗಬೇಕು ಈರುಳ್ಳಿ. ಬ್ರೌನ್ ಕಲರ್ ಬಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನೀವು ಮಾಡೋ ವಿಧಾನವೂ ಅಷ್ಟೇ, ನಾವು ಯಾವ ತಿಂಡಿ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಯಾವ ರೀತಿ ಮಾಡ್ತೀವಿ ಅನ್ನೋದು ಮುಖ್ಯ ಆಗಿರುತ್ತೆ. ಕೆಲವ್ರು ಹೆಂಗೆ ಬೇಕು ಹಂಗೆ ಮಾಡ್ತಾರೆ, ಅದಕ್ಕೆ ಟೇಸ್ಟ್ ಚೆನ್ನಾಗಿರಲ್ಲ. ಮಾಡೋ ರೀತಿ ಮಾಡಿದ್ರೆ ಉಪ್ಪಿಟ್ಟು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡಿರೋ ರೀತಿ ನೀವು ಖಂಡಿತ ಒಂದು ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈರುಳ್ಳಿ ಇವಾಗ ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ಇವಾಗ ನಾನು ಇದಕ್ಕೆ ಕ್ಯಾಪ್ಸಿಕಮ್ನ ಲಾಸ್ಟಿಗೆ ಹಾಕ್ಕೊಬೇಕು. ತರಕಾರಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಟೊಮೆಟೊ ಇಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಅದೇ ರೀತಿ ಮಾಡ್ಕೊಳ್ಳಿ. ನೀರು ಹಾಕಬೇಡಿ. ನೀರು ಹಾಕ್ದಿರೋ ಮುಂಚೆನೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಹೊತ್ತು ಹಾಗೆ ಕ್ಯಾಪ್ ಹಾಕಿ ಇಡಿ, ಅದು ಎಣ್ಣೆಯಲ್ಲೇ ಚೆನ್ನಾಗಿ ಮಾಗಬೇಕು. ಆಮೇಲೆ ಇದರಲ್ಲಿ ಒಂದು ಬೌ ಒಂದು ಬೌಲು ರವೆ ಹಾಕ್ಕೊಂಡಿದ್ದೀನಿ ನಾನು. ಈಗ ಸದ್ಯಕ್ಕೆ ತರಕಾರಿ ಬೇಯೋದಕ್ಕೆ ಅಂದ್ಬಿಟ್ಟು ಒಂದು ಬೌಲು ನೀರು ಹಾಕ್ಕೊಂಡಿದ್ದೆ. ಆಮೇಲೆ ಇನ್ನೊಂದು ಬೌಲ್ ಹಾಕ್ಕೊಂಡೆ, ಉಪ್ಪು ಹಾಕ್ಕೊಂಡೆ. ಅದು ಚೆನ್ನಾಗಿ ಕುದಿ ಬರಬೇಕು, ತರಕಾರಿ ಎಲ್ಲ ಬೇಯಲಿ ಅಂದ್ಬಿಟ್ಟು ನಾನು ಕ್ಯಾಪ್ ಹಾಕಿಟ್ಟಿದ್ದೀನಿ. ತರಕಾರಿ ಬೆಂದಮೇಲೆ ಮಾಡ್ಕೊಬೇಕು. ಕೆಲವರು ತರಕಾರಿ ಸಪ್ರೇಟ್ ಬೇಯಿಸಿ ಮಾಡ್ತಾರೆ, ಅದು ಟೇಸ್ಟ್ ಇರೋಲ್ಲ. ಈ ರೀತಿ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ತರಕಾರಿ ಎಲ್ಲ ಬೆಂದಮೇಲೆ ಲಾಸ್ಟಿಗೆ ರವೆ ಹಾಕ್ಕೊಳ್ಳೋ ಮುಂಚೆ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕ್ಕೊಂಡು ಒಂದು ಎರಡು ನಿಮಿಷ ನಾನು ಚೆನ್ನಾಗಿ ಬೇಯಿಸ್ಕೊಂಡೆ ನೀರಲ್ಲಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರವೆ ಹಾಕ್ಕೊಂಡೆ. ಬೇರೆ ರವೆ ಆದರೆ ಗಂಟಾಗುತ್ತೆ, ಬನ್ಸಿ ರವೆ ಆದರೆ ಗಂಟಾಗಲ್ಲ. ನೀವು ಈ ಥರ ಒಟ್ಟಿಗೆ ಹಾಕ್ಕೊಂಡು ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು. ಬನ್ಸಿ ರವೆಗೂ ಬೇರೆ ರವೆಗೂ ಇರೋ ವ್ಯತ್ಯಾಸ ಇದೇನೆ. ಇದು ನೋಡಿ, ಸ್ವಲ್ಪನೂ ಗಂಟು ಬೀಳಲ್ಲ, ಚೆನ್ನಾಗೂ ಇರುತ್ತೆ ಉಪ್ಪಿಟ್ಟು, ಉಡಿ ಉಡಿಯಾಗಿ ಬರುತ್ತೆ. ನಿಮಗೆ ಮೆತ್ತಗೆ ಬೇಕು ಅಂದರೆ ನೀರು ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡ್ರೆ ಮುಗೀತು ಅಷ್ಟೇ. ನನಗೆ ಮೆತ್ತಗೆ ಬೇಕಾಗಿಲ್ಲ, ಅದಕ್ಕೆ ನಾನು ಒಂದು ಕಪ್ಪುಗೆ ಎರಡು ಕಪ್ ನೀರು ಹಾಕ್ಕೊತಾ ಇದ್ದೀನಿ. ಸೇಮ್ ಅಕ್ಕಿಗೆ ಯಾವ ರೀತಿ ನೀರು ಹಾಕ್ಕೊತೀರೋ ಅದೇ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ಸಿಮ್ಮಲ್ಲಿ ಮುಚ್ಚಿಟ್ರೆ ಅದು ಚೆನ್ನಾಗಿ ಹಿಂಗ್ಕೊಳ್ಳುತ್ತೆ, ಚೆನ್ನಾಗಿ ಅರಳುತ್ತೆ ಉಪ್ಪಿಟ್ಟು. ಜಾಸ್ತಿ ಹೊತ್ತು ಬೇಯಿಸಬಾರ್ದು, ಒಂದು ಐದು ನಿಮಿಷ ಸಾಕು ಬಿಸಿನೀರಿಗೆ ಹಾಕೋದ್ಮೇಲೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ತಿನ್ನೋದಕ್ಕೆ ಮಾತ್ರ ಮಸ್ತಾಗಿತ್ತು. ನಮ್ಮ ಮನೆಯವ್ರು ತುಂಬಾ ಇಷ್ಟಪಟ್ಟು ತಿಂದರು. ನನಗೂ ಈ ರೀತಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ತುಂಬಾ ಇಷ್ಟ. ನನ್ನ ಮಗಳು, ನಮ್ಮ ಮನೆಯವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಉಪ್ಪಿಟ್ಟು ಇಷ್ಟಪಡ್ದಲೇ ಇರೋರು ಈ ಥರ ಉಪ್ಪಿಟ್ಟನ್ನ ಇಷ್ಟಪಟ್ಟು ತಿನ್ಬೋದು. ಸರಿ, ತಿಂಡಿ ಎಲ್ಲ ತಿನ್ಕೊಂಡಿದ್ದಾದಮೇಲೆ ವಾಷಿಂಗ್ ಮಿಷಿನ್ಗೆ ಆಲ್ರೆಡಿ ಬಟ್ಟೆ ಹಾಕಿ ಒಣಗಾಕಿದ್ದೆ. ಮತ್ತು ಟವಲ್ ಎಲ್ಲ ಯೂಸ್ ಮಾಡ್ತಾನೆ ಇರ್ತೀವಲ್ವ, ಸರಿ ಅದಕ್ಕೆ ಅದನ್ನು ವಾಶ್ ಮಾಡೋಣ ಅಂದ್ಬಿಟ್ಟು ಇನ್ನು ಮಿಕ್ಕಿದ ಬಟ್ಟೆ ಹಾಕ್ಬಿಟ್ಟು ನನ್ನ ಮಗಳದ್ದು ಯೂನಿಫಾರ್ಮ್ಗಳೆಲ್ಲ ಇತ್ತು, ಅದನ್ನು ಹಾಕ್ಬಿಟ್ಟು ವಾಷಿಂಗ್ ಮಿಷಿನಿಗೆ ಟವಲ್ಗಳು ಹಾಕ್ಕೊಂಡು ನಾನು ಏರಿಯಲ್ಲಿ ಹಾಕ್ಕೊಂಡಿದ್ದೀನಿ. ಅದು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸರಿ, ಸ್ವಿಚ್ ಹಾಕ್ಕೊಂಡು ಮತ್ತು ಇನ್ನು ಸ್ವಲ್ಪ ಮಿಕ್ಕಿದ ಬಟ್ಟೆಗಳನ್ನ ವಾಷಿಂಗ್ ಮಿಷಿನಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಪಾಡ್ಗೆ ಅದು ಆಗುತ್ತೆ. ನಾನು ಇದರಲ್ಲಿ ಒಂದು ಕಾಲು ಗಂಟೆಗೆ ಇಟ್ಕೊಳ್ತೀನಿ, ಅದು ಚೆನ್ನಾಗಿ ವಾಶ್ ಆಗುತ್ತೆ ಅಂದ್ಬಿಟ್ಟು ನಾನು ಎಲ್ಲ ಬಟ್ಟೆಗೂ ಅದೇ ಟೈಮ್ ಸೆಟ್ ಮಾಡಿಕೊಂಡು ಅದೇ ಬಟ್ಟೆ ಅದೇ ಟೈಮ್ನ ಅದಕ್ಕೇ ನಾನು ವಾಶಿಗೆ ಹಾಕ್ಕೊಳ್ತೀನಿ. ಸರಿ, ಅದಾದಮೇಲೆ ಗಿಡಗಳನ್ನ ಸ್ವಲ್ಪ ನೋಡೋಣ ಅಂತ ಬಂದೆ. ಗಿಡಗಳ ಕಡೆ ಗಮನ ಕೊಟ್ಟೆ ಇದ್ದಿಲ್ಲ. ಈ ರೋಸ್ ಗಿಡ ಏನೋ ಗೊತ್ತಿಲ್ಲ, ಚೆನ್ನಾಗೇ ಚಿಗುರಿತು, ಹಾಗೆ ಒಣಗೋಗಿದೆ. ಐದು ಆರು ಮೊಗ್ಗು ಬಿಟ್ಟಿತ್ತು, ಒಣಗೋಗ್ಬಿಟ್ಟಿದೆ. ತುಂಬ ಬೇಜಾರಾಗ್ತಿದೆ ಅದನ್ನು ನೋಡಿಬಿಟ್ಟು ನನಗೆ. ಸರಿ, ಇನ್ನು ಇವತ್ತು ಪೂಜೆ ಎಲ್ಲ ಏನು ಮಾಡೋಂಗಿದ್ದಿಲ್ಲ, ಹೂವೆಲ್ಲ ಏನು ಎತ್ತಿಟ್ಟಿಲ್ಲ, ಬಟ್ಟೆ ಎಲ್ಲ ಒಣಗಿದೆ ಫಸ್ಟ್ ಹಾಕಿದ್ದು. ಬಿಸಿಲು ಎಲ್ಲ ಚೆನ್ನಾಗೇ ಇದೆ. I think ನೈಟ್ಗೆ ಮಳೆ ಬರುತ್ತೆ, ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಸರಿ, ಆ ಕಡೆ ಈ ಕಡೆ ಸ್ವಲ್ಪ ಹೊತ್ತು ರೋಡ್ ನೋಡ್ತಾ ಇದ್ದೆ. ಕೆಳಗಡೆ ನಾಯಿಗಳು ನೋಡಿ, ನಮ್ಮದು ಮನೆದು ಎರಡು ಇಲ್ಲೇ ಇದೆ. ಒಂದು ಪಾರಿವಾಳ ಕೂತಿತ್ತು, ಅದನ್ನು ಒಂದು ಹತ್ತು ನಿಮಿಷ ಅಬ್ಸರ್ವ್ ಮಾಡ್ಕೊಂಡು ನಿಂತಿದ್ದೆ. ಮನೆ ಹತ್ರ ಪಾರಿವಾಳಗಳು ತುಂಬಾ ಬರುತ್ತೆ. ನನ್ನ ಕೈಲಾಗಿದ್ದು ನಾನು ಅವಕ್ಕೆ ಊಟಗಳನ್ನ ಹಾಕ್ತೀನಿ. ಸರಿ, ಇನ್ನು ಹಬ್ಬ ಎಲ್ಲ ಬಂತಲ್ವ, ಮನೇನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಇನ್ನು ಇವತ್ತು ಗ್ರಹಣ ಬೇರೆ ಅಂದ್ಬಿಟ್ಟು ನಾನು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆ ಮುಂದೆ ಪ್ಯಾಸೇಜ್ ಜಾಸ್ತಿ ಇರೋದ್ರಿಂದ ಡಸ್ಟು ತುಂಬಾ ಬರುತ್ತೆ. ಸರಿ ಅಂದ್ಬಿಟ್ಟು ಸ್ವಲ್ಪ ಮಿರರ್ ಹತ್ರ ಎಲ್ಲ ತುಂಬಾ ಡಸ್ಟ್ ಆಗಿತ್ತು, ಅದನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡೆ. ಇನ್ನು ಗುಡಿಸಿದ್ರೆ ಅದು ಮತ್ತೆ ಎಲ್ಲ ಕಡೆ ಆರುತ್ತೆ ಅಂದ್ಬಿಟ್ಟು ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ ನಾನು ಕ್ಲೀನಾಗಿ. ಗುಡಿಸಿದ್ರೆ ಮತ್ತೆ ಅದು ಇನ್ನೊಂದು ಕಡೆ ಹೋಗಿ ಕುತ್ಕೊಳ್ಳುತ್ತೆ, ಅದಕ್ಕೆ ಈ ಥರ ಒರೆಸ್ಕೊಂಡೆ ನಾನು. ಅಷ್ಟರಲ್ಲಿ ಬಟ್ಟೆ ಹಾಕಿದ್ದು ವಾಷಿಂಗ್ ಮಿಷಿನಲ್ಲಿ ಬಟ್ಟೆಗಳಾಗಿತ್ತು, ಅದನ್ನು ಒಣಾಕ್ಕೊಂಡೆ. ಇನ್ನು ಬಿಸಿಲಿದ್ದಾಗಲೇ ಬೇಗ ಬೇಗ ಒಣಕೊಂಬಿಡುತ್ತೆ ಅಂದ್ಬಿಟ್ಟು ಇನ್ನು ನೈಟ್ಗೆ ಸಂಜೆಗೆ ಮೇಲೆ ತಂಪಾಗ್ಬಿಡುತ್ತೆ ಮತ್ತು ಬಿಸಿಲು ಇರಲ್ಲ. ಅದಕ್ಕೆ ಟೈಮ್ ಇವಾಗ ಆವಾಗಲೇ ಲೈವ್ ಬೇರೆ ಮಾಡ್ತಾಯಿದ್ದೀನಲ್ವ, ಟೈಮೇ ಸಾಕಾಗ್ತಾಯಿಲ್ಲ ನನಗೆ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ. ನಮ್ಮಮ್ಮ ಹತ್ರ ಬೇರೆ ಬೈಸ್ಕೊಳ್ಳೋದಾಗಿದೆ, ನಮ್ಮ ಅತ್ತೆನೂ ಒಂಥರ ಇರ್ತಾರೆ ಇವೆಲ್ಲ ಮಾಡ್ಕೊಂಡಿರೋದಕ್ಕೆ. ಏನು ಮಾಡೋಕ್ಕಾಗಲ್ಲ, ಏನೋ ಒಂದು ಮಾಡ್ತೀವಿ ಅಂತ ಬಂದಾಗ ಕೆಲವ್ರದ್ದು ಎಲ್ಲ ಆಕ್ಷೇಪಗಳಿರುತ್ತೆ, ಅದನ್ನೆಲ್ಲ ರೀಚ್ ಮಾಡ್ಕೊಂಡು ಹೋಗಬೇಕು. ಸರಿ, ವಿಂಡೋಸು ಒರೆಸ್ಕೊಂಡಿರಲಿಲ್ಲ, ತುಂಬಾ ಡಸ್ಟ್ ಆಗಿತ್ತು. ವಿಂಡೋಸ್ ಹತ್ರ ಅಂತೂ ಸಖತ್ತು ಗಲೀಜಾಗಿತ್ತು. ನನ್ನ ಮಗಳು ನೀನು ಹಾಕ್ಕೊಂಡಿರೋ ಡ್ರೆಸ್ಗೂ ನಿನ್ನ ವೀಡಿಯೋಗೂ ಕರೆಕ್ಟಾಗಿದೆಯಾ ಅಂತ ರೇಗಿಸ್ತಾ ಇದ್ಲು. ಸರಿ, ಅವಳು ಓದ್ಕೊತಾ ಇದ್ಲು, ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ವಿಂಡೋಸಲ್ಲಿ ತುಂಬಾ ಗಲೀಜಾಗಿತ್ತು. ಸರಿ, ಇನ್ನು ಹಬ್ಬನೂ ಬಂತಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕಡೆ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕಡೆಯೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ನಾನು. ಸರಿ, ನನ್ನ ಮಗಳು ಓದ್ಕೊತಾ ಇದ್ಲು, ಅವಳಿಗೆ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಫಸ್ಟು ತಲೆಗೆ ಎಣ್ಣೆ ಹಚ್ಚಿದೆ. ಟೈಮ್ ಆವಾಗಲೇ ಎರಡು ಗಂಟೆ ಆಗಿತ್ತು. ಅವಳಿಗೆ ತಲೆಗೆ ಸ್ನಾನ ಮಾಡಿಸಿ ಅಲ್ಲ ಎಣ್ಣೆ ಎಲ್ಲ ಹಚ್ಬಿಟ್ಟು ಆಮೇಲೆ ಇಬ್ಬರು ಊಟ ಮಾಡ್ಕೊಂಡ್ವಿ. ಮತ್ತು ನಾನು ಬೇರೆ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ, ಅವಳು ಓದ್ಕೊತಾ ಇದ್ಲು. ಆಮೇಲೆ ನಾನು ಅವಳಿಗೆ ಒಂದು ನಾಲ್ಕು ಗಂಟೆ ಆ ಥರ, ನಾಲ್ಕೂವರೆ ಐದು ಗಂಟೆಗೆ ಸ್ನಾನ ಮಾಡಿಸ್ದೆ. ಸರಿ, ಇನ್ನು ಎಣ್ಣೆ ಎಲ್ಲ ಹಚ್ಚಿ ಆದಿ ಊಟ ಎಲ್ಲ ಮಾಡ್ಕೊಂಡ್ಮೇಲೆ ಬೆಡ್ ಮೇಲೆಲ್ಲ ಕವರ್ ಹಾಕ್ಕೊಂಡೆ. ಇದನ್ನು ಅಷ್ಟೇ ಮಂಚ ಹಿಂಗೆ ಜರುಗಿಸ್ಕೊಂಡು ಹಾಕ್ಕೊಂಡೆ. ಮಿರರು ನೋಡಿ ಹಿಂಗೆ ತಿರ್ಸ್ಕೊಂಡಿದ್ದೀನಿ. ಇದೊಂದು ಹಿಂಸೆ ಆಗಿಬಿಟ್ಟಿದೆ, ಬೀರು ಇರೋದ್ರಿಂದ ಓಡಾಡೋದಕ್ಕೂ ಕಷ್ಟ ಆಗಿಬಿಟ್ಟಿದೆ.
ಮಿರರ್ದು ಅಷ್ಟೇ, ಅದೂ ಇಟ್ಕೊಳೋದಕ್ಕೆ ಕಷ್ಟ ಆಗಿಬಿಟ್ಟಿದೆ. ಏನು ಮಾಡೋಂಗಿಲ್ಲ, ಇರೋ ಜಾಗದಲ್ಲಿ ಕಂಫರ್ಟಬಲಾಗಿ ಇರಬೇಕು. ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು, ಎಷ್ಟಾಗುತ್ತೋ ಅಷ್ಟು ಕ್ಲೀನಾಗಿ ಇಟ್ಕೊಂಡು ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ ನಾನು. ಮಂಚಕ್ಕೆ ಬೆಡ್ ಕವರೆಲ್ಲ ಹಾಕ್ಕೊಂಡೆ ಕ್ಲೀನಾಗಿ. ಇನ್ನು ರಗ್ಗೆಲ್ಲ ಒಂದು ಕಡೆಗೆ ಎತ್ತಿಟ್ಟೆ. ಸರಿ, ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಯಲ್ಲೂ ತುಂಬಾ ಡಸ್ಟ್ ಆಗಿತ್ತು. ಕ್ಲೀನೆಲ್ಲ ಮಾಡ್ಕೊತಾನೆ ಇರ್ತೀನಿ ಅವಾಗವಾಗ. ಸರಿ, ಇವತ್ತು ಸ್ವಲ್ಪ ಬಾಕ್ಸ್ಗಳ ಮೇಲೆಲ್ಲ, ಕ್ಯಾಪ್ಗಳ ಮೇಲೆಲ್ಲ ತುಂಬಾ ಡಸ್ಟ್ ಆಗಿತ್ತು. ಅದೆಲ್ಲ ಹಾಗೆ ಒದ್ದೆ ಬಟ್ಟೆ ಮಾಡ್ಕೊಂಡು ಒರೆಸ್ಕೊಂಡೆ. ನಾನು ಪ್ರತಿಯೊಂದನ್ನು ಕೆಳಗಿಳಿಸ್ಕೊಂಡು ಏನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಯಾವಾಗೂ ಒರೆಸ್ಕೊತಾ ಇರ್ತೀನಲ್ವ, ಕ್ಯಾಪ್ಗಳ ಮೇಲೆ ಮಾತ್ರ ಡಸ್ಟೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಅಷ್ಟರಲ್ಲಿ ಸಂಜೆ ಐದು ಗಂಟೆ ಆ ಥರ ಆಯಿತು. ಸರಿ, ಟೀ ಮಾಡಿಕೊಂಡು ನನ್ನ ಮಗಳು ಚೀಸ್ದು ಪಾಪ್ಕಾರ್ನ್ ತೊಗೊಂಬಂದಿದ್ಲು. ಅವಳಿಗೆ ಪಾಪ್ಕಾರ್ನ್ ಮಾಡಿಕೊಟ್ಟು ಟೀ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇನ್ನು ಇದು ಸಂಡೇ ಲಾಗು. ನಾನು ಇಲ್ಲಿಗೆ ಇವತ್ತು ಲಾಗ್ನ ಎಂಡ್ ಮಾಡಿದ್ದೀನಿ. ಇನ್ನು ಎಲ್ಲದನ್ನು ವೀಡಿಯೋ ಮಾಡ್ಕೊಂಡು ಕೂರೋಕ್ಕಾಗಲ್ಲ, ನನಗೆ ತುಂಬ ಹಿಂಸೆ ಆಗ್ತಾಯಿದೆ ಲೈವ್ ಮಾಡಿಕೊಂಡು ವೀಡಿಯೋಗಳು ಮಾಡಿಕೊಂಡು. ಸದ್ಯ ವೀಡಿಯೋಗಳು ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ಡೇ ಲಾಗ್ದು. ಅದಕ್ಕೆ ಸರಿ ಇವತ್ತು ಮಾಡ್ಕೊಳೋಣ ಅಂದ್ಬಿಟ್ಟು ಮಾಡಿದೆ. ಇದು ಎರಡು ಗಿಡಗಳನ್ನ ಸ್ವಲ್ಪ ಹೊತ್ತು ಆಚೆಗಿಟ್ಟಿದ್ದೆ. ಅದು ಗಾಳಿಗೆ ಹಿಂಗೇ ಬೆಂಡಾಗಿತ್ತು. ಅದಕ್ಕೆ ಸಿರಿ ತಿರುಗಿಸ್ಬಿಟ್ಟು ಇಟ್ಬಿಟ್ಟೆ. ಯಾವ ಕಡೆಗೆ ಬೆಂಡಾಗಿದೆ ಆ ಕಡೆಗೆ ಸ್ಟ್ರೈಟ್ ಆಗಲಿ ಅಂದ್ಬಿಟ್ಟು ಆ ಕಡೆಗೆ ಹಂಗೆ ತಿರುಗಿಸ್ದೆ. ಆಮೇಲೆ ಅದನ್ನು ಒಳಗಡೆಗೆ ಎತ್ತಿಟ್ಕೊಂಡೆ. ಇದು ಇವತ್ತಿಂದು ಸಂಡೇ ಲಾಗ್ ಆಗಿರುತ್ತೆ. ಮತ್ತು ಬೆಳಗ್ಗೆ ಪೂಜೆಗೆ ಹಂಗೆ ರೆಡಿ ಮಾಡಿಕೊಂಡೆ. ಬಾಯ್, ಬೆಳಗ್ಗೆ ಸಿಗ್ತೀನಿ.
Hi friends, welcome back to my YouTube channel. ನನ್ನ ಚಾನಲ್ ನೇಮ್ ಬಂದು Dhakshayini ವ್ಲಾಗ್ಸ್ ಅಂತ. ಇನ್ನು ಇವತ್ತು ಮಂಡೇ. ನಾನು ಬೆಳಗ್ಗೆನೇ ಬೇಗ ಎದ್ದು ನಿಮಗೆ ನಿನ್ನೆನೇ ನಾನು ತೋರಿಸಿದ್ದೀನಿ ವೀಡಿಯೋಸಲ್ಲಿ, ನಿನ್ನೆನೇ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಎಲ್ಲ ಕ್ಲೀನಾಗಿ ಕಸಗಳೆಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಬೇಗ ಪೂಜೆ ಮಾಡಬೇಕು ಅಂದ್ಬಿಟ್ಟು ಇವ್ರು ಸ್ಕೂಲಿಗೆ ನನ್ನ ಮಗಳನ್ನ ಬಿಡೋಕೆ ಹೋದಾಗ ನಾನು ಸ್ನಾನ ಮಾಡಿಕೊಂಡು ಆಮೇಲೆ ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ದೀನಿ. ಇದು ಭಾನುವಾರ ಮತ್ತು ಸೋಮವಾರದ ವ್ಲಾಗ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ನಾನಿವತ್ತು ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋನ ನೋಡ್ತೀರಾ ಒಂದು ಕಮೆಂಟ್ ಹಾಕಿ, ಜಸ್ಟ್ ನೋಡಿದ್ದೀನಿ ಅಂತ. Thank you.
ಇನ್ನು ಪೂಜೆನ ಸಿಂಪಲ್ಲಾಗಿ ಮಾಡಿಕೊಂಡೆ ಇದ್ದಿದ್ದು ಹೂವಲ್ಲಿ ಅಷ್ಟೇ. ನನ್ನ ಮಗಳ ಹತ್ರ ನೆನ್ನೆ ಸಂಜೆನೇ ಮಲ್ಲ ದಾಸವಾಳ ಹೂದು ಮೊಗ್ಗುಗಳನ್ನ ಎತ್ತಿಸಿದ್ದೆ, ಎತ್ತಿ ತೊಗೊಂಬಂದಿಟ್ಟಿದ್ಲು. ಬೆಳಗ್ಗೆನೇ ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು ಕಸಗಳನ್ನೆಲ್ಲ ಗುಡಿಸ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡು ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ. ಪೂಜೆ ಎಲ್ಲ ಮಾಡಿದ್ದಾಯಿತು. ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂದ್ಕೊಂಡು ನಾನು ಬೇಡ್ಕೊಂಡೆ. ಸರಿ, ತಿಂಡಿಗೆ ಹಾಲು ತೊಗೊಂಬಂದಿದ್ರು ನಮ್ಮ ಮನೆಯವರು, ಹಾಲು ಮೊಸರು. ತಿಂಡಿಗೆ ಟೊಮೆಟೊ ಗೊಜ್ಜು ಮಾಡಿದ್ದೆ. ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಮುಂಚೆನೇ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಜಾಸ್ತಿ ಟೈಮ್ ಆಗುತ್ತೆ ಅಂದ್ಬಿಟ್ಟು. ತುಳಸಿ ಗಿಡದ ಹತ್ರ ಒಂದು ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡೆ. ಇದು ನನ್ನ ಇವತ್ತಿನ ವ್ಲಾಗು. ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank.